ಶ್ರೀ ರಮಣ ಮಹರ್ಷಿಯ ಉಪದೇಶ ಸಾರಮ್ ChatGPTನೊಂದಿಗೆ ಅಧ್ಯಾತ್ಮ ಪಯಣ. ಶ್ಲೋಕ 22. ಪ್ರಶ್ನೆ: ನಾನು ದೇಹವೋ, ಮನಸ್ಸೋ, ಪ್ರಾಣವೋ? ನಿಜವಾದ ನಾನು ಯಾವುದು? ವಿವರಣೆ: ಈ ಶ್ಲೋಕದಲ್ಲಿ ಶ್ರೀ ರಮಣ ಮಹರ್ಷಿಗಳು ನಾನು ಎಂಬ ಅಹಂಭಾವನೆಯ ತತ್ವಶಾಸ್ತ್ರವನ್ನು ವಿವರಿಸುತ್ತಾರೆ. ವಿಗ್ರಹೇಂದ್ರಿಯ ಪ್ರಾಣದೀತಮ. ವಿಗ್ರಹ ಶರೀರ, ಭೌತಿಕ ದೇಹ, ಇಂದ್ರಿಯಗಳು, ಕಾಣುವುದು, ಕೇಳುವುದು, ಮುಟ್ಟುವುದು, ರುಚಿಸುವುದು, ವಾಸನೆ, ಪ್ರಾಣ, ಶ್ವಾಸ, ಶಕ್ತಿಯ ಹರಿವು, ಬುದ್ಧಿ, ವಿವೇಕ, ತಮ, ಅಜ್ಞಾನ, ಮುಸುಕು ಹಾಕಿದ ತತ್ವ. ನಾವು ದೇಹ, ಇಂದ್ರಿಯಗಳು, ಬುದ್ಧಿ, ಪ್ರಾಣ ಎಂಬ ವಿಷಯಗಳನ್ನು ನಾನು ಎಂದು ಭಾವಿಸುತ್ತೇವೆ. ಆದರೆ ಇವೆಲ್ಲವೂ ಬದಲಾವಣೆಗೆ ಒಳಗಾಗುತ್ತವೆ. ನಿಜವಾದ ನಾನು ಶಾಶ್ವತ. ನಾಹಮೇಕ ಸತ್ತಜ್ಜಡನ್ ಹೆಸತ್. ನಾಹಂ ಏಕಸತ್. ನಾನು ಶುದ್ಧ ಸತ್ಯ ಪರಬ್ರಹ್ಮ ಅಜ್ಜಡಂ. ನಾನು ಚೈತನ್ಯ ಸ್ವರೂಪ, ಜಡವಲ್ಲ, ಅಸತ್. ನಾನು ನಶ್ವರ ವಸ್ತುವಲ್ಲ, ಶಾಶ್ವತ ತತ್ವ. ನಿಜವಾದ ನಾನು ದೇಹ, ಮನಸ್ಸು, ಬುದ್ಧಿಯ ಆಚೆಗೆ, ಅದು ಶುದ್ಧ ಚೈತನ್ಯ. ನಾನು ಎಂದು ಕರೆಯಲ್ಪಡುವುದು ಶುದ್ಧ ಜ್ಞಾನಸತ್ವ ಚೈತನ್ಯ. ಆತ್ಮ ವಿಚಾರಣೆಯಿಂದ ಈ ಅಜ್ಞಾನ ಅಳಿದು ಪರಿಪೂರ್ಣ ಜ್ಞಾನ ಬೆಳಗುತ್ತದೆ. ಶ್ರೀ ರಮಣ ಮಹರ್ಷಿಗಳ ಉಪದೇಶ: ನಾನು ಶರೀರವಲ್ಲ, ಅದು ನಶ್ವರ. ನಾನು ಮನಸ್ಸುಗಳಲ್ಲ, ಅದು ನಿರಂತರ ಬದಲಾಗುತ್ತದೆ. ನಾನು ಶುದ್ಧ ಚೈತನ್ಯ, ಪರಿಪೂರ್ಣ ಸತ್ಯ, ಅನಂತ ತತ್ವ. ಪಾಠ: ಆತ್ಮ ವಿಚಾರಣೆ ಮೂಲಕ ನಿಜವಾದ ನಾನು ಅರಿಯೋಣ. ನಾನು ಶುದ್ಧ, ಜಡವಲ್ಲ, ಪರಿಪೂರ್ಣ, ಶಾಶ್ವತ ಆತ್ಮ. ಬಾಹ್ಯ ಅಹಂಕಾರದ ಬಂಧನದಿಂದ ಮುಕ್ತನಾದರೆ ಆತ್ಮದ ಪರಿಪೂರ್ಣ ಆನಂದ ಸಿಗುತ್ತದೆ. ಮುಂದಿನ ಶ್ಲೋಕದಲ್ಲಿ ಮತ್ತಷ್ಟು ಆಧ್ಯಾತ್ಮಿಕ ತತ್ವವನ್ನು ತಿಳಿಯೋಣ. ನಮಸ್ಕಾರ, ಜೈ ರಮಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. 30 ಶ್ಲೋಕ ಸಂಪೂರ್ಣ ನೋಡಿದವರಿಗೆ ನಮ್ಮಿಂದ ಪ್ರೋತ್ಸಾಹಕ ಉಡುಗೊರೆ. ಧನ್ಯವಾದಗಳು.